Hi business owners, business profit ಎಲ್ಲ ಬಿಲ್ಡ್ ಮಾಡಬೇಕು, ಬಟ್ ಬಂಡವಾಳದ ಕಡಿಮೆ ಅಂತ, ಬಂಡವಾಳದ ಕೊರತೆ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬಂಡವಾಳ ಇಲ್ದಿರೇ ಬಿಸ್ನೆಸ್ ಹೆಂಗೆ ಮಾಡ್ಬೋದು ಅಂತ ಹೇಳಿದ್ರೆ ನಮ್ಮ BTA diamond member success story ಹೇಳ್ತಿರ್ಕೊಳ್ಳಿ. Hi Mohan.
Hi sir.
ನೀವು ಸ್ಟಾರ್ಟ್ ಮಾಡಿದ ಏನು business?
Building checkup.
BuildingMasterCheckup. ಏನಿದ್ರು ಪ್ರಾಡಕ್ಟ್, ಏನೇನು ಸರ್ವಿಸಸ್ ಇದೆ?
ಸರ್, ಇದು ಮನೆ ಕಟ್ಟಾದ್ಮೇಲೆ ಆ ಮನೆನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು ಅನ್ನೋದನ್ನು ತಲೆ ಕೆಡಿಸ್ಕೊಂಡಿದ್ದಾರೆ ಜನರು. ಅದನ್ನು ನಮ್ಮ ಒಂದು ಸಿವಿಲ್ ಅನುಭವದಲ್ಲಿ ನೀವು ಕೊಟ್ಟಂಥ ವರ್ಟಿಕಲ್ನ ಇನ್ನು ಉಪಯೋಗಿಸ್ಕೊಂಡು ಬಿಲ್ಡಿಂಗ್ ಚೆಕಪ್ನಲ್ಲಿ ವಾಟರ್ ಲೀಕೇಜಸ್ಸು ಅಥವಾ ಡ್ಯಾಂಪ್ನೆಸ್ಸು ಅಥವಾ ಬಿಲ್ಡಿಂಗ್ ಏರ್ ಕ್ರಾಕು ಇಂಥವೆಲ್ಲ ಚೆಕ್ ಮಾಡಿ ಸೊಲ್ಯೂಷನ್ಸ್ ಕೊಡೋವಂಥದ್ದು.
ಇದನ್ನು ಹೆಂಗೆ ಮಾರ್ಕೆಟಿಂಗ್ ಮಾಡಿದ್ರಿ?
ಇದನ್ನು ನಾವು ಡಿಜಿಟಲ್ ಪ್ಲಾಟ್ಫಾರಮ್ಮು ಎಲ್ಲ ಯೂಟ್ಯೂಬ್ ಚಾನಲ್, ಮೇಯ್ನ್ ಯೂಟ್ಯೂಬ್ ಚಾನಲಲ್ಲಿ ನಾವು ಹಾಕಿದ್ವಿ. ಅಲ್ಲಿ ಆರ್ಗ್ಯಾನಿಕ್ ಲೀಡ್ಸ್ ಬಂತು. 600+ ಪ್ರಾಜೆಕ್ಟ್ ಇದುವರೆಗೂ ಮಾಡಿದ್ದೀವಿ. ಎಲ್ಲ ಲೀಡ್ಸು 600 ಒಂದು ಆರ್ಗ್ಯಾನಿಕಲ್ಲೇ ಬಂದಿದ್ದು.
ಎಷ್ಟು ಬೆಳೆದಿದ್ದೀರಾ 3 ವರ್ಷದಲ್ಲಿ?
3 ವರ್ಷದಲ್ಲಿ ಸರ್ ನಾವು ಬೆಂಗಳೂರಲ್ಲಿ ಆಫೀಸ್ ಶುರು ಮಾಡಿದ್ದು. ಈಗ ಸೌತ್ ಇಂಡಿಯಾ ಲೆವೆಲ್ವರೆಗೂ ಸರ್ವಿಸ್ ಕೊಡ್ತಾ ಇದ್ದೀವಿ.
ಫ್ರಾಂಚೈಸಿ ಕೊಡ್ತಾ ಇದ್ದೀರಾ?
ಜೊತೆಗೆ ಎಸ್ ಸರ್, ಫ್ರಾಂಚೈಸಿ ಕೊಡ್ತಾ ಇದ್ದೀವಿ.
ಸೂಪರ್. ಅಂದರೆ ನೋಡಿ, ಇವಾಗ ಬಿಲ್ಡಿಂಗ್ ಕಟ್ಟಬೇಕು, ನನಗೆ ಬಿಲ್ಡರು, ನಾನು ಲೇಔಟ್ ಡೆವಲಪರು, ಲೈಕ್ ನಾನು ಕನ್ಸ್ಟ್ರಕ್ಷನ್ ಇದ್ದೀನಿ, ಕಾಂಟ್ರಾಕ್ಟರು, ದುಡ್ಡಿಲ್ಲ ಅಂತ ತಲೆ ಕೆಡಿಸ್ಕೊಳೋದಲ್ಲ. ಅವಕಾಶಗಳನ್ನ ಹುಡುಕಿ ಬಿಸ್ನೆಸ್ನ ಬಿಲ್ಡ್ ಮಾಡ್ಬೋದು. ಈ ಥರ ತುಂಬ ಐಡಿಯಾಗಳು ನೀವು ಕಲಿಬೋದು 4 ಡೇಸ್ ಮಾಸ್ಟರ್ ಕ್ಲಾಸಲ್ಲಿ. So ₹299 program, don't forget to register. 4 days master ಕ್ಲಾಸಲ್ಲಿ ನಿಮಗೆ ನೂರಾರು ಆರ್ಗ್ಯಾನಿಕ್ ಆಗಿ ಬೆಳೆಯೋ ಐಡಿಯಾಗಳು, ಪ್ರಾಡಕ್ಟ್ ಡೆವಲಪ್ ಮಾಡಿ, ಸರ್ವಿಸ್ ಡೆವಲಪ್ ಮಾಡೋ ಐಡಿಯಾಗಳು ಸಿಗುತ್ತೆ. So in the master class join ಆಗಿದ ತಕ್ಷಣ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ, ಫ್ರೀ ಕ್ಲಾಸ್ ಇದೆ, ಮೈಂಡ್ ಮ್ಯಾನಿಫೆಸ್ಟೇಷನ್, ಮಾರ್ನಿಂಗ್ ಮೆಡಿಟೇಷನ್ ಕೂಡ ನೀವು ಜಾಯ್ನ್ ಆಗ್ಬೋದು. See you there. Thank you.